ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬದವರಿಗೆ ತಿಳಿಸ್ರಿ. ಒಳ್ಳೊಳ್ಳೆ ವಿಷಯಗಳನ್ನು ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಮಾಡಕತ್ತೀವಿ. ಇದರಲ್ಲಿ ನಿಮ್ಮ ಬೆಂಬಲ ನಮ್ಗೆ ಬಹಳ ಮುಖ್ಯ ಆಗಿರ್ತತಿ. ಅದಕ್ಕೋಸ್ಕರ ಬಹಳಷ್ಟು ಸಬ್ಸ್ಕ್ರೈಬರು, ಬಹಳಷ್ಟು ಜನ ನಿಮ್ಮ ಕಮೆಂಟ್ಸ್ಗಳನ್ನು ತಿಳಿಸಿದರೆ ಇನ್ನೂ ಯಾವ ರೀತಿಯಾಗಿ ನಾವು ಸಮಾಜಕ್ಕೆ ಒಂದು ಉಪಯೋಗಕಾರಿ ಅಂಶಗಳನ್ನು ಕೊಡಬಹುದು ಅಂತ ನಾವು ವಿಚಾರ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಮಾನಸಿಕವಾಗಿ ಹಿಂಸೆ, ಮಾನಸಿಕವಾಗಿ ನೋವು, ಅಥವಾ ಸೋಲಿನ ಭಯ, ಅಥವಾ ಎದರಲ್ಲೂ ನಿರಾಸಕ್ತಿ, ಇದೆಲ್ಲದಕ್ಕೂ ಕೂಡಿ ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡಾಕತ್ತಾರ ಹೆಚ್ಚಿಗೆ ಯುವಕ ಮತ್ತು ಯುವತಿಯರು. ಯಾವ ಕನ್ಕ್ಲೂಷನ್ ರೀ ಅಂತಂದ್ರೆ ಅದಕ್ಕೊಂದು ಹೆಸರು ಕೊಡ್ತಾರ ಅವರು, ಡಿಪ್ರೆಷನ್ ಅನ್ನುವಂತಹ ಒಂದು ಹೆಸರು ಕೊಡ್ತಾರೆ. ಸೊ ಈ ಡಿಪ್ರೆಷನ್ ಯಾವ್ಯಾವ ಕಾರಣಗಳಿಂದ ಬರಾಕತೈತಿ? ಒಂದು, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ, ತಂದೆ ತಾಯಿ ಹೇಳುವ ಮಾತು ಕೇಳುವಂಥ ಸ್ಥಿತಿ ಒಳಗೆ ಅವರಿಲ್ಲ, ಅಥವಾ ಒಡ ಹುಟ್ಟಿದವರೊಟ್ಟಿಗೆ ಹೊಂದಾಣಿಕೆ ಇಲ್ಲ, ಜೊತೆಗೆ ಫ್ರೆಂಡ್ಸ್ ಸರ್ಕಲ್ ಸರಿ ಇಲ್ಲ, ಆಮೇಲೆ ಲವ್ ಫೇಲ್ಯೂರ್ ಅನ್ನೋದೊಂದು ಮಾತು, ಜೊತೆಗೆ ಅಭ್ಯಾಸದಲ್ಲಿ ನಿರಾಸಕ್ತಿ, ಇವ್ರಿಗೆ ಇಷ್ಟ ಆಗಿರ್ತಕ್ಕಂಥ ವೇನ ಬೇರೆ, ತಂದೆ ತಾಯಿ ಒತ್ತಾಯಕ್ಕೆ ಇವ್ರು ಅಡ್ಮಿಷನ್ ಮಾಡಿರ್ತಕ್ಕಂಥದ್ದೊಂದು ಆ ವೇನ ಬೇರೆ ಆಗಿರ್ತೈತಿ. ಸೊ ಟೋಟಲಿ ಓವರ್ ಆಲ್ ಆಗಿ ಏನ್ ಮಾಡ್ತಾರ ಅಂತಂದ್ರೆ ತಮ್ಮ ಆಸೆ ಎಲ್ಲಿ ನಿರಾಸೆ ಆಗಕ್ಕೆ ಶುರು ಆಗ್ತದಲ್ಲ, ತಾವು ಅನ್ಕೊಂಡದ್ದು ಎಲ್ಲಿ ಆಗಂಗಿಲ್ಲ ಅನ್ನೋದು ಅವರಿಗೆ ಕನ್ಫರ್ಮ್ ಆಗ್ಲಿಕ್ಕೆ ಶುರು ಆಗ್ತದಲ್ಲ, ಅವಾಗ ಅವ್ರು ಏನ್ ಮಾಡಕ್ ಶುರು ಮಾಡ್ತಾರೆ ಅಂತಂದ್ರ ಮೆಂಟಲಿ ತಮ್ಮನ್ನ ತಾವು ಕುಗ್ಗಿಸ್ಕೊಂತ ಹೋಗ್ತಾರ. ಅದಕ್ಕೊಂದು ಹೆಸರು ಕೊಡ್ತಾರ, ಡಿಪ್ರೆಷನ್ ಅನ್ನುವಂತ ಹೆಸರು ಕೊಡ್ತಾರ. ಸೊ 100 ಸಮಸ್ಯೆಗಳಿಗೆ 100 ಪರಿಹಾರ ಇಲ್ಲ ಅಂದ್ರೂ 99 ಪರಿಹಾರಗಳಾದ್ರೂ ಇದ್ದೇ ಇರ್ತಾವಂತ ಎಲ್ಲ ಅನುಭವಸ್ಥರ ಮಾತು. ನಾವು ಡಿಪ್ರೆಷನ್ಗೆ ಹೋಗಾಕ ಬಿಡಬಾರ್ದು, ನಮ್ಮನ್ನ ನಾವು ತಡೆ ಹಿಡ್ಕೋಬೇಕು ಅನ್ನೋದು ಯಾವ ರೀತಿಯಾಗಿ ನಾವು ವಿಚಾರ ಮಾಡ್ಬೇಕಾಗಿರ್ತಕ್ಕಂಥ ಸಂಗತಿ. ಯಾಕಂತಂದ್ರ ಪ್ರತಿ ಸಲನೂ ನಾವು ಬಿದ್ದಾಗ ಎತ್ಲಿಕ್ಕೆ ಇನ್ನೊಬ್ರು ಬರ್ಲೇಬೇಕು ಅಂತಿಲ್ಲ, ಬರ್ತಾರನ್ನೋ ಹೋಪ್ ಕೂಡ ಇಟ್ಕೋಬಾರ್ದು ನಾವು. ಯಾಕಂದ್ರೆ ಇದು ನಮ್ಮ ಜೀವನ, ನಾವು ಜೀವಿಸ್ಲಿಕ್ಕೆ ಬಂದಿರತಕ್ಕಂಥ ಜೀವನ. ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಿರ್ಧಾರ ತಗೋತೀರಿ, ಒಂದೇ ಒಂದು ಕ್ಷಣ ನೀವು ಅದರಿಂದ ಹೊರಗೆ ಬಂದು ಆ ಯೋಚನೆಯಿಂದ ಹೊರಗೆ ಬಂದ್ರಿ ಅಂತಂತಂದ್ರ ನನ್ನ ಸುತ್ತಮುತ್ತ ಏನೈತಿ, ನನ್ನನ್ನು ಪ್ರೀತಿಸೋರು ಎಷ್ಟು ಜನ ಅದಾರು, ನನಗೋಸ್ಕರ ಪ್ರೀತಿ ಕೊಡೋರು ಎಷ್ಟು ಜನ ಅದಾರು, ನನ್ನನ್ನು ಕಾಳಜಿ ಮಾಡೋರು ಎಷ್ಟು ಜನ ಅದಾರು, ಇವೆಲ್ಲ ನಿಮಗ ವಿಚಾರ ಮಾಡಿದಾಗ ಓ ನನಗೋಸ್ಕರ ಯಾರು ಇಲ್ಲ ಅನ್ನುವಂಥ ಒಂದು ಫೈನಲ್ ಡಿಸಿಷನ್ಗೆ ನೀವು ಬಂದು ನಿಲ್ತೀರಿ. ಸೊ ನನಗೋಸ್ಕರ ಯಾರು ಇಲ್ಲ ಅಂತಂದಾಗ ದೇವರು ನಿಮಗೋಸ್ಕರ ಯಾರನ್ನೂ ಸೃಷ್ಟಿ ಮಾಡಿಲ್ಲ, ದೇವರು ನಿಮಗೋಸ್ಕರ ನಿಮ್ಮನ್ನ ಸೃಷ್ಟಿ ಮಾಡಿದ್ದಾನೆ. ನಾವು ಅದನ್ನ ಫಸ್ಟ್ ಯೋಚನೆ ಮಾಡ್ಬೇಕಾಗ್ತತಿ. ಯಾಕಂದ್ರ ಬಸವಾದಿ ಶರಣರು ಸುಮ್ಮನೆ ಹೇಳಿಲ್ಲ, ಕೂಡಲ ಸಂಗಮ ದೇವನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ನೋಡಯ್ಯ ಅಂತ ಸುಮ್ನೆ ಸುಮ್ನೆ ಹೇಳಿಲ್ಲ. ಆತ್ಮಹತ್ಯೆ ಮಹಾಪಾಪ ಅನ್ನೋದು ಕೂಡ ಐತಿ. ಬರೇ ಹೌದಪ್ಪ ಆತ್ಮಹತ್ಯೆಗೆ ಮುಗಿತದ ನಿಮ್ ಡಿಪ್ರೆಷನ್ ಇಲ್ಲ, ನಿಮ್ಮನ್ನ ನೀವು ಹರ್ಟ್ ಮಾಡ್ಕೋತೀರಿ, ನಿಮ್ಮನ್ನ ನೀವು ಹಿಂಸೆ ಕೊಟ್ಕೋತೀರಿ, ಯಾರ ಜೊತೆ ಮಾತಾಡಂಗಿಲ್ಲ, ಯಾರ ಜೊತೆ ಬೆರೆಯಂಗಿಲ್ಲ, ಎಲ್ಲದ್ರೊಳಗೂ ನಿರಾಸಕ್ತಿ ತೋರ್ಸಕ್ ಶುರು ಮಾಡ್ತೀರಿ.
ಯಾಕೆ ಹಿಂಗ, ಎಲ್ಲಿ ನಾವು ಫೇಲ್ ಆಗಾಕತ್ತೀವಿ, ಎಲ್ಲಿ ನಾವು ಎಡವಾಕತ್ತೀವಿ ಅನ್ನೋದನ್ನ ಒಂದು ಕ್ಷಣ ಒಂದು ನಿಮಿಷ ಕುಂತು ಯೋಚನೆ ಮಾಡ್ಬೇಕಲ್ಲ. ಸೊ ಸರಿ, ಫೇಲ್ ಆದ್ವಿ, ಎಡವಿದ್ವಿ, ಇನ್ನೇನು ಇಲ್ಲ ನಮ್ಮ ಲೈಫ್ ಒಳಗ ಅಂದಾಗಾದ್ರೂ ಕೂಡ ನಾವೇನ್ ಮಾಡ್ಬೇಕು? ಓ, ಇಷ್ಟಕ್ಕೆ ಮಾತ್ರ ನಮ್ಮನ್ ದೇವ್ರು ನಮ್ಗೆ ಹುಟ್ಟಿಸಿದ್ನಾ, ಇಷ್ಟಕ್ಕೆ ಮಾತ್ರ ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಇಷ್ಟು ನಮ್ಮನ್ನ ದೊಡ್ಡವ್ರು ಮಾಡಿದ್ರ ಅನ್ನುವಂಥ ಎರಡು ಪ್ರಶ್ನೆಗಳು ನಿಮ್ ಕಣ್ಮುಂದ್ ಬರ್ಬೇಕು. ನಿಮ್ಗಿನ್ನ ಜಾಸ್ತಿ ಕಷ್ಟ ಇದ್ದವರು ಸಾಧನೆ ಮಾಡಿರ್ತಕ್ಕಂಥ ವಿಷಯಗಳು ನಿಮ್ ಕಣ್ಮುಂದ್ ಬರ್ಬೇಕು. ಡಿಪ್ರೆಷನ್ಗೆ ಯಾರು ಹೋಗೋದೇ ಇಲ್ಲ, ಹೋಗಬೇಡ್ರಿ ಅಂತ ನಾ ಹೇಳಂಗಿಲ್ಲ. ಡಿಪ್ರೆಷನ್ಗೆ almost all more than 99.99% ಜನ ಹೋಗೇ ಇರ್ತಾರೆ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದ್ಸಲ ಡಿಪ್ರೆಷನ್ಗೆ ಎಲ್ರಿಗೂ ಹೋಗಿದ್ದೇ ಉಂಟು. ಆದ್ರೂ ಕೂಡ ಅದರಿಂದ ಹೊರಗೆದ್ದು ಬಂದು ಅವರು ಜೀವನ ಕಟ್ಕೊಂಡಿರ್ತಕ್ಕಂಥ ವಿಧಾನ ಐತಲ್ಲ, ಅದನ್ನ ನಾವು ಯೋಚನೆ ಮಾಡ್ಬೇಕಾಗ್ತೈತಿ. ಕೆಲವೊಬ್ರಿಗೆ ಏನಾಗ್ತಾರ, ಒಳ್ಳೆ ಫ್ರೆಂಡ್ಸ್ ಅಂತ ಸಿಗ್ತಾರ ಆ ಸಮಯದೊಳಗ, ಕೆಲವೊಬ್ರಿಗೆ ಒಳ್ಳೆ ರಿಲೇಷನ್ಸ್ ಅಂತ ಸಿಗ್ತಾವು, ಕೆಲವೊಬ್ರಿಗೆ ಒಳ್ಳೆ ಗುರುಗಳು ಸಿಗ್ತಾರು, ಇನ್ನು ಕೆಲವರಿಗೆ ಯಾರೂ ಸಿಗಂಗಿಲ್ಲ. So you should do self motivate. ನಿಮ್ಮನ್ನ ನೀವು ಏನ್ ಮಾಡ್ಕೋಬೇಕಾಗ್ತೈತ್ರಿ ಅಂತಂದ್ರ ಸ್ವ ಇಚ್ಛೆಯಿಂದ, ನಿಮ್ಮ ಸ್ವ ಇಂದ ಏನ್ ಮಾಡ್ಕೋಬೇಕಾಗ್ತೈತಿ ಅಂತಂದ್ರ ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಸೊ ಇದೆಲ್ಲ ಮಾಡ್ಲಿಕ್ಕೆ ನಿಮಗೊಂದು ಏನಾದ್ರೂ ಬೇಸ್ ಬೇಕಲ್ಲ, ನಿಮಗೊಂದು ಆಧಾರ ಬೇಕಲ್ಲ, ನಿಮಗೊಂದು ಪ್ಯಾಕೇಜ್ ಬೇಕಲ್ಲ, ನಿಮಗೊಂದು ಬ್ಯಾಲೆನ್ಸ್ ಬೇಕಲ್ಲ. ಆ ಬ್ಯಾಲೆನ್ಸ್ ನಾವ್ ಎಲ್ಲಿ ಹುಡುಕ್ಬೇಕ್ರಿ? ಆ ಪ್ಯಾಕೇಜ್ ನಮಗೆ ಎಲ್ಲಿ ಸಿಗ್ತತಿ? ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸಿಗ್ಬೇಕು ಅದು ಆಧ್ಯಾತ್ಮದೊಳಗ ಮಾತ್ರ. ಅದಕ್ಕೆ ಎಲ್ರು ಏನ್ ಹೇಳ್ತಾರಂತಂದ್ರೆ, ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾ, ನೀವು ಧ್ಯಾನವನ್ನ ಮಾಡಿ ಮೆಡಿಟೇಷನ್ ಅನ್ನ ಮಾಡಿ ಅಂತ ಎಲ್ರು ಸಲಹೆ ಕೊಡ್ತಾರಂತ ನಾನು ಹಿಂದಿನ ವಿಡಿಯೋ ಒಳಗ ನಾ ಹೇಳಿನಿ. ಸೊ ಡಿಪ್ರೆಷನ್ ಅನ್ನ ನಾ ಮೆಟ್ಟಿ ನಿಂತು ಜೀವನ ಮಾಡ್ಬೇಕಲ್ಲ. ಒಂದಲ್ಲ ಒಂದಿನ ನಾವು ಇನ್ನೊಬ್ರಿಗೆ ಆದರ್ಶ ಪ್ರಾಯರಾಗ್ಬೇಕು ಅನ್ನುವಂಥ ಯೋಚನೆಗಳಿರ್ಬೇಕು. ಸೋತೆ ಇದೊಂದ ಅಟೆಂಪ್ಟಾ, ಎರಡನೇ ಸರಿ ಸೋಲ್ತೆ ಇದೆ ಎರಡನೇ ಅಟೆಂಪ್ಟಾ. ಸೊ ನೀವು try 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 again until you die ಅನ್ನುವಂಥ ಒಂದು ಮಾತೈತಿ. ಸೊ ಅಲ್ಲಿವರೆಗೂ ಪ್ರಯತ್ನ ಮಾಡ್ಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ದೇವರಿಗೆ ನಾವು ವಾಪಸ್ಸಾಗಿ ನಾವ್ ಏನ್ ಕೊಡ್ಬೋದು? ರಿಪ್ಲೈ ಮಾಡ್ಬೇಕಲ್ಲ. ಒಂದು ಆಕ್ಷನ್ ಬಂತು ಅಂದ್ರೆ ಅದಕ್ಕೆ ರಿಯಾಕ್ಷನ್ ಇರ್ಬೇಕು. ಸೊ ಆಕ್ಷನ್ ಏನ್ರಿ ನಮ್ ಜೀವನದೊಳಗ ಅಂತಂದ್ರೆ ದೇವರು ಕೊಟ್ಟಿರ್ತಕ್ಕಂಥ ಈ ಅತ್ಯದ್ಭುತವಾದಂತ ಜೀವನ. ರಿಯಾಕ್ಷನ್ ಏನು ಅದಕ್ಕ? ನಾವೇನಾದ್ರೂ ಮಾಡ್ಬೇಕು, ನಮಗ್ ನಾವೇನಾದ್ರೂ ಮಾಡ್ಕೋಬೇಕು ಮೊದಲು. ನಮಗ್ ನಾವು ಸೆಲ್ಫ್ ಮೋಟಿವೇಟ್ ಆಗಿ ನಮ್ಮನ್ನ ನಾವು ಪರಿಶುದ್ಧಗೊಳಿಸ್ಕೊಂಡು ನಮ್ಮನ್ನ ನಾವು ಸಬಲರನ್ನಾಗಿ ಮಾಡ್ಕೋಬೇಕು, ಸದೃಢರನ್ನಾಗಿ ಮಾಡ್ಕೋಬೇಕು. ಸೋತು ನಿಂತಾಗ ನಿಮ್ ಕಣ್ ಮುಂದೆ ಒಂದೆರಡು ವಚನ ತಗೊಂಡ್ ಬರ್ರಿ. ಜೀವನ ನಿಮ್ದು ಮುಗ್ದ ಹೋಗೈತೆ ಅನ್ನುವಾಗ ಶರಣರ ಜೀವನ ಚರಿತ್ರೆಗಳನ್ನ ಓದ್ರಿ, ಸಾಧಕರ ಜೀವನ ಚರಿತ್ರೆಗಳನ್ನ ಓದ್ರಿ. ಅಂದಾಗ ಮಾತ್ರ ನಿಮ್ಗೆ ಏನಾಗ್ತತಿ ಅಂತಂದ್ರ ಡಿಪ್ರೆಷನ್ ಅನ್ನೋದನ್ನ ನೀವು ಬಿಟ್ಟು ಹೊರಗೆ ಬರ್ಲಿಕ್ಕೆ ಆಗ್ತತಿ. ಫಸ್ಟ್ ಆಫ್ ಆಲ್ ನೀವ್ ಏನ್ ಮಾಡ್ಬೇಕು ಅಂತಂದ್ರ ದೇವರ ಮೇಲೆ ನಂಬಿಕೆಯನ್ನ ಇಡ್ಬೇಕಾಗ್ತತಿ. ಏನ ಆದ್ರೂ ಇದು ಒಳ್ಳೇದಕ್ಕ ಆಗಕತ್ತೈತಿ, ಜೋ ಕುಚ್ ಹುವಾ ಅಚ್ಚಾ ಹುವಾ ಅನ್ನುವಂತ ಮಾತೈತಿ, ಆಲ್ is well ಅನ್ನುವಂತ ಮಾತು ಕೂಡ ಐತಿ. ಎಲ್ಲಾ ಭಾಷೆಯಲ್ಲೂ ಒಂದೇ ಅರ್ಥ ಕೊಡ್ತಕ್ಕಂತ ಒಂದು ಮಾತಿರ್ಬೇಕಾದ್ರ ಆ ಮಾತಿಗೆ ತನ್ನದೇ ಆದಂತ ತೂಕ ಐತಿ ಅಂತ ನಾವು ತಿಳ್ಕೊಬೇಕಾಗ್ತತಿ. ಆ ತೂಕದ ಕಡೆ ನಾವು ಗಮನ ಕೊಡ್ಬೇಕಾಗ್ತತಿ.
ಒಂದೇನೋ ಆಯ್ತು, ಒಂದ್ ಫೇಲ್ಯೂರ್ ಆಯ್ತು, ಒಂದ್ರಲ್ಲಿ ನಾವು ಸೋತ್ವಿ, ಒಂದ್ರಲ್ಲಿ ನಾವು ಬಿಟ್ವಿ ಅಂತಂತಂದ್ರ ಏನಾಗ್ತತಿ, ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಸೋಲು ಹೆಂಗ್ರಿ ಅಂತಂತಂದ್ರ, ಹರ್ಟ್ ಹೆಂಗಾಗ್ತಾವು ಅಂತಂದ್ರ ಅದನ್ನ ನಾವು ಮೆಟ್ಟಿ ನಿಲ್ಲಬೇಕು, ನಿಲ್ಲಲಿಕ್ಕೆ ಒಂದು ಶಕ್ತಿಯನ್ನ ತಂದ್ಕೊಡ್ತಾವ. ಆದ್ರೆ ಅದನ್ನ ನೀವು ತಗೊಳ್ಳುವಂತಹ ದೃಷ್ಟಿಕೋನ ಸರಿ ಇರ್ಬೇಕು. ಯಾವ ದೃಷ್ಟಿಕೋನದಿಂದ ತಗೋಬೇಕ್ರಿ? ಬಿ ಪಾಸಿಟಿವ್ ಆಗಿ ನೀವು ತಗೋಬೇಕಾಗ್ತತಿ. ಸೊ 4 ಜನರ ಮುಂದೆ ಸೋತಿರಲ್ಲ, ಮುಂದೆ ನೀವು 400 ಜನರ ಮುಂದೆ ಗೆಲ್ಲುವಂತಹ ಒಂದು ಅವಕಾಶ ನಿಮ್ಗೆ ಒದಗಿ ಬರಬಹುದು. ಆ ಅವಕಾಶಕ್ಕೋಸ್ಕರ ನೀವು ಸರ್ಚ್ ಮಾಡಬೇಕೇ ವಿನಃ ಆ ಅವಕಾಶಕ್ಕೋಸ್ಕರ ನೀವು ತಯಾರಿ ಮಾಡಬೇಕು, ಸ್ಟ್ರಗಲ್ ಮಾಡಬೇಕು, ನಿಮ್ಮ ಜೀವನವನ್ನ ಮುಡಿಪಾಗಿರಿಸ್ಬೇಕೇ ವಿನಃ ಒಂದೇ ಕಳೆದು ಹೋಗಿರ್ತಕ್ಕಂಥ ಅವಕಾಶಕ್ಕೋಸ್ಕರ ಮರುಗಿಕೊಂತ ಕುಂತ್ರಿ ಅಂತಂದ್ರ ನಿಮ್ಮ ಮುಂದಿನ ಜೀವನ ಎಷ್ಟೇ ಪರಿಶುದ್ಧ ಚಂದಿದ್ರು ಕೂಡ, ಬಹಳ ಬ್ಯೂಟಿಫುಲ್ ಆಗಿದ್ರು ಕೂಡ ಅದು ನಿಮ್ಮ ಕಣ್ಣಿಗೆ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರ ಕಂಪ್ಲೀಟ್ಲಿ ನೀವೇನ್ ಮಾಡಿರ್ತೀರಿ ಅಂತಂದ್ರ ನಿಮ್ಮ ಮೈಂಡ್ ಸೆಟ್ ಅನ್ನ ಕಂಪ್ಲೀಟ್ ಆಗಿ ನೆಗೆಟಿವಿಟಿನ ತುಂಬ್ಕೊಂಡ್ಬಿಟ್ಟಿರ್ತೀರಿ. ನೆಗೆಟಿವಿಟಿ ಬಿಟ್ಟು ಪಾಸಿಟಿವಿಟಿ ಕಡೆಗೆ ಬರಬೇಕು, ಡಿಪ್ರೆಷನ್ ಅನ್ನ ಬಿಟ್ಟು ಒಳ್ಳೆ ಜೀವನದ ಕಡೆ ಬರಬೇಕು. ಎಲ್ಲದಕ್ಕೂ ಅದೊಂದೇ ಉತ್ತರ ಅಲ್ಲ, ಅದನ್ನ ಮೆಟ್ಟಿ ನಿಲ್ಲುವುದು ಜೀವನ ಐತಿ. ನಮಗೋಸ್ಕರ ಯಾರು ಶ್ರಮ ಪಟ್ಟಾರೋ, ಅಕ್ಷರ ಕಲಿಸಿದ ಗುರುಗಳಿರ್ಬೋದು, ನಮಗೋಸ್ಕರ ರಕ್ತ ಮತ್ತು ಜೀವನ ಬಸದಂತಹ ಅಪ್ಪ ಅಮ್ಮ ಇರ್ಬೋದು, ನಮ್ಮಲ್ಲಿ ಹೋಪ್ ಇಟ್ಕೊಂಡಿರ್ತಕ್ಕಂಥ ನಮ್ಮ ವೆಲ್ ವಿಷರ್ಸ್ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಅದ್ಭುತ ಸೃಷ್ಟಿಯನ್ನಾಗಿ ಜಗತ್ತಿನೊಳಗ ಬಿಟ್ಟಂತಹ ದೇವರಿಗಿರ್ಬೋದು, ನಾವು ವಾಪಸ್ ಏನಾದ್ರೂ ಕೊಡ್ಬೇಕು ಅನ್ನುವಂಥ ತಲೆ ನಮಗಿರ್ಬೇಕಾಗ್ತದೆ. ತಲೆಯೊಳಗ 108 ವಿಚಾರಗಳು ಬಿಟ್ಟು ಈ ಒಂದ್ 4-5 ಯೋಚನೆಗಳನ್ನ, ಆಲೋಚನೆಗಳನ್ನ ನಾವು ನಮ್ಮ ತಲೆ ಒಳಗ ಹಾಕೊಂಡ್ವಿ ಅಂತಂದ್ರೆ ಒಂದಲ್ಲ ಒಂದಿನ we should do success. ನಾವು ಏನಾದ್ರೂ ನಮ್ಮ ಸಕ್ಸಸ್ ಅನ್ನ ನಾವು ಕಾಣ್ಬೋದು. ಇಲ್ಲ ಅಂತಂದ್ರ ಸಕ್ಸಸ್ ಅನ್ನೋದು ನಮ್ಮ ಜೀವನದಾಗ ಬರಂಗೇ ಇಲ್ಲ. ಇನ್ ಕೇಸ್ ನಾವು ಕಣ್ ಮುಂದೆ ನಮ್ ಸಕ್ಸಸ್ ಅನ್ನೋದಿದ್ರು ಕೂಡ ನಾವು ಕಣ್ ಮುಚ್ಕೊಂಡ್ ಕುಂತಿರ್ತೀವಿ. ಆ ಟೈಮ್ನೊಳಗೆ ಯಾರು ಏನು ಮಾಡಕ್ಕಾಗಂಗಿಲ್ಲ. ನಾ ಹೇಳ್ದೆ, ಎಲ್ಲಾ ಟೈಮ್ ಒಳಗೂ ಬಿದ್ದಾಗ ಇನ್ನೊಬ್ರು ಬರ್ಬೇಕು ಅಂತಿಲ್ಲ, ನಿಮಗ ನೀವು ಎದ್ ನಿಲ್ಲುವಂತಹ ಒಂದು ಕೆಪಾಸಿಟಿ ನಿಮಗಿರ್ತತಿ. ಅದನ್ನ ಯಾರು ಹುಡುಕ್ಬೇಕ್ರಿ ಅಂದ್ರೆ ನೀವ ಹುಡುಕ್ಬೇಕಾಗ್ತದೆ. ಸೊ ವಚನಗಳನ್ನ ಓದುವುದರಿಂದ, ವಚನಗಳನ್ನ ಮನನ ಮಾಡುವುದರಿಂದ, ಬೆಳಿಗ್ಗೆ ಎದ್ದು ಪೂಜೆ, ಧ್ಯಾನ, ಇಷ್ಟಲಿಂಗ ಯೋಗ ಮಾಡುವುದರಿಂದ ಈ ಎಲ್ಲ ಒಂದು ಏನು ಕೊರತೆಗಳು, ನ್ಯೂನತೆಗಳು ಅಂತ ಕರಿತೀವಲ್ಲ, ಇವೆಲ್ಲ ದೂರ ಆಗ್ತಾವು. ದೂರ ಆದಲ್ಲೇ ಎಷ್ಟೋ ಜನ ಸಾಧಕರು ನಮ್ಮ ಮುಂದೆ ಸಾಧಕರಾಗಿ ನಿಂತಾರ ವಿನಃ, ಇಲ್ಲ ಅಂದ್ರೆ ಅವರೆಲ್ಲರೂ ಸಾಧಕರಾಗಿರ್ತಿರ್ಕಿಲ್ಲ. ಈ ಅಂತಹ ಪರಿಸ್ಥಿತಿ ಒಳಗ, 12ನೇ ಶತಮಾನದಂತಹ ಪರಿಸ್ಥಿತಿ ಒಳಗ ಅಂತ ದೊಡ್ಡ ಕ್ರಾಂತಿಯನ್ನ ಯಾರೂ ಸಹ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸಣ್ಣ ಕ್ರಾಂತಿ ಅಲ್ಲ, ಕಲ್ಯಾಣ ಕ್ರಾಂತಿ ಅನ್ನೋದು ಒಂದು ಸಣ್ಣ ವಿಷಯ ಅಲ್ಲ. ಅದು ಜಗತ್ತು ಯಾವತ್ತು ಯಾರು ಕೂಡ ಆಲೋಚನೆ ಕೂಡ ಮಾಡಿರ್ಲಿಲ್ಲ ಈ ರೀತಿಯಾದಂತ ಒಂದು ಕ್ರಾಂತಿ ಆಗ್ತತಿ ಅಂತ ಹೇಳಿ. ರಕ್ತವನ್ನೇ ಬಸದು ಜೀವನವನ್ನೇ ಬಿಟ್ಟು ನಮಗೋಸ್ಕರ ಉತ್ತಮ ಬದುಕಿನ ಒಂದು ಹೂಗುಚ್ಛವನ್ನ ಶರಣರು ಬಸವಾದಿ ಪ್ರಮಥರು ನಮಗೆ ಕೊಟ್ಟು ಹೋಗಿರ್ಬೇಕಾದ್ರ ನಾವು ಎದ್ದು ಹೋಗಿ ಆ ಹೂವನ್ನ ಒಂದು ಕಿತ್ಕೊಂಡು ನಮ್ಮ ತಲೆ ಒಳಗೆ ಇಟ್ಕೊಳ್ಳೋದ್ರೊಳಗೋ ಅಥವಾ ನಮ್ಮ ಮನಸ್ಸಿನೊಳಗೆ ಇಟ್ಕೊಳ್ಳೋದ್ರೊಳಗೋ ನಾವೆಲ್ಲ ಫೇಲ್ ಆಗಕತ್ತೀವಿ ಅಂದ್ರೆ ಇದು ನಮ್ಮದೇ ಮೂರ್ಖತನ ವಿನಃ ಇನ್ನೊಬ್ರನ್ನ ಬ್ಲೇಮ್ ಮಾಡೋದು ಸರಿ ಅನ್ಸಂಗಿಲ್ಲ. ಸೊ ಅದಕ್ಕ ಬಿಡ್ರಿ, ಎಲ್ಲ ನೆಗೆಟಿವಿಟಿಯನ್ನ ಬಿಡ್ರಿ, ಎಲ್ಲ ಡಿಪ್ರೆಷನ್ನು ಅನ್ನೋದಂತ ಅದನ್ನ ಕಾನ್ಸೆಪ್ಟ್ನ ತೆಗೆದಾಕ್ಬಿಡ್ರಿ ಲೈಫಿಂದ. ಓ ಫೇಲ್ಯೂರ, it's okay, we can try, better luck next time ಅನ್ನೋದಂತ ಎಲ್ಲದ್ರಾಗೂ ಬರ್ತೈತಲ್ಲ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅನ್ನುವಂಥ ಒಂದೇನು ವರ್ಡ್ ಐತಲ್ಲ, ಅದನ್ನ ನಿಮ್ಮ ಮೈಂಡ್ ಒಳಗೆ ಇಟ್ಕೋರಿ, ತಲೆ ಒಳಗೆ ಇಟ್ಕೋರಿ. ಒಳ್ಳೆ ಒಳ್ಳೆ ಸಾಧನೆ ಕಡೆ ಗಮನ ಹರಿಸ್ರಿ. ಒಂದಲ್ಲ ಒಂದಿನ ಸಕ್ಸಸ್ಫುಲ್ ವ್ಯಕ್ತಿ ಅಂತೂ ಖಂಡಿತ ಆಗ್ತೀರಿ ಅಂತ ನಾ ಈ ಮೂಲಕ ನಿಮಗೆ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.